Hebbuli Cut ಈ ಮೂವಿನ ಇಷ್ಟು ಲೇಟಾಗಿ ನೋಡ್ತಿರೋದಕ್ಕೆ ಪಶ್ಚಾತ್ತಾಪ ಪಡ್ತಿದ್ದೇನೆ. ಇನ್ನು ಈ ಮೂವಿನ ನೋಡಿದ್ಮೇಲೆ ನನ್ನ ಒಪಿನಿಯನ್ ಹೇಳೋದಾದ್ರೆ ಚೆನ್ನಾಗಿದೆ. ನಮ್ಮಲ್ಲಿ ಜಾತಿ ವ್ಯವಸ್ಥೆಯ ಕುರಿತು ತೀರಾ ಕಡಿಮೆ ಸಿನಿಮಾಗಳು ಬಂದಿದ್ದಾವೆ. ಆದ್ರೆ ಈ ಬಗ್ಗೆ ತಮಿಳಿನಲ್ಲಿ ಸಾಕಷ್ಟು ಸಿನಿಮಾಗಳು ಈಗಾಗಲೇ ಬಂದ್ಬಿಟ್ಟಿದ್ದಾವೆ. ಅಪರೂಪಕ್ಕೆ ಹೆಬ್ಬುಲಿ ಕಟ್ನಂತ ಕ್ಯಾಸ್ಟಿಸಮ್ ಕುರಿತಾದ ಸಿನಿಮಾಗಳು ಬರ್ತಿರ್ತವೆ. ಈ ಸಿನಿಮಾ ಕಂಬಾಲಹಳ್ಳಿ ದುರಂತದಂತೆ ಸೀರಿಯಸ್ ಕಥೆಯನ್ನ ಹೊಂದಿಲ್ಲದೆ ಇದ್ರೂ ಕೂಡ ಸಿನಿಮಾ ಮುಗಿದ ಮೇಲೆ ಒಂದಷ್ಟು ಸಮಯ ನಮ್ಮನ್ನ ಕಾಡೋದಂತೂ ನಿಜ. ಎಸ್ಪೆಷಲಿ ಸಿನಿಮಾದ ಕ್ಲೈಮ್ಯಾಕ್ಸ್. ರಿಲೀಸ್ಗೂ ಮುಂಚೆ ಈ ಸಿನಿಮಾ ತನ್ನ ಟೈಟಲ್ ನಿಂದ ಒಂದಷ್ಟು ಅಟೆನ್ಷನ್ ಅನ್ನ ಪಡ್ಕೊಂಡಿತ್ತು. ಈ ಸಿನಿಮಾ ಕುರಿತಂತೆ ಸುದೀಪ್ ಅವರ ಟ್ವೀಟ್ ಕೂಡ ಸ್ವಲ್ಪ ಹೆಲ್ಪ್ ಮಾಡಿತ್ತು. ಸಿನಿಮಾದ ಪ್ಲಾಟ್ ವಿಷಯಕ್ಕೆ ಬರೋದಾದ್ರೆ, ಊರಿನ ಚಮ್ಮರನ ಮಗ ವಿನ್ಯಾ ಹಾಗೂ ಅದೇ ಊರಿನ ಗೌಡರ ತಂಗಿ ರೇಖಾ, ಇವರಿಬ್ರು ಒಂದೇ ಶಾಲೆಯ ಒಂದೇ ತರಗತಿಯಲ್ಲಿ ಓದ್ತಿರ್ತಾರೆ. ನಮ್ಮ ವಿನ್ಯನ್ಗೆ ರೇಖಾ ಮೇಲೆ ಮೊದಲಿಂದಲೂ ಕ್ರಶ್ ಇರುತ್ತೆ. ಅಕಸ್ಮಾತ್ ಆಗಿ ಒಂದು ದಿನ ರೇಖಾಳ ಬ್ಯಾಗಲ್ಲಿ ಹೆಬ್ಬುಲಿ ಸಿನಿಮಾದಲ್ಲಿನ ಕಿಚ್ಚ ಸುದೀಪ್ ಅವರ ಫೋಟೋನ ನೋಡ್ತಾನೆ. ಹೆಬ್ಬುಲಿ ಹೇರ್ ಕಟ್ ನ ಮಾಡ್ಕೊಂಡ್ರೆ ತನ್ನ ಕ್ರಶ್ ನ ಇಂಪ್ರೆಸ್ ಮಾಡಬಹುದು ಅಂತ ತಾನೇ ಅನ್ಕೊಂತಾನೆ. ಅದಕ್ಕಾಗಿ ಆ ಊರಿನ ಕ್ಷೌರಿಕನಾದಂತ ಚನ್ನನ ಬಳಿ ಹೋಗ್ತಾನೆ. ಚನ್ನ ಅವನಿಗೆ 500 ರೂಪಾಯಿ ಅರೇಂಜ್ ಮಾಡ್ಕೊಂಡು ಯಾರು ಹೇಳದ ಸಮಯದಲ್ಲಿ ಬೆಳ್ಳಂ ಬೆಳಗ್ಗೆ ಬರೋದಕ್ಕೆ ಹೇಳ್ತಾನೆ. ವಿನ್ಯಾ ಆ 500 ರೂಪಾಯಿಯನ್ನ ಹೊಂದಿಸೋದಕ್ಕೆ ಏನೆಲ್ಲ ಕಷ್ಟಗಳನ್ನ ಪಡ್ತಾನೆ, ಕಡೆಗೆ ಹೆಬ್ಬುಲಿ ಹೇರ್ ಕಟ್ ಅನ್ನ ಮಾಡಿಸ್ಕೊಳ್ತಾನ ಇಲ್ವಾ ಅನ್ನೋದೇ ಈ ಸಿನಿಮಾದ ಸ್ಟೋರಿ. ಸಿನಿಮಾದ ಕಥೆ ತುಂಬಾ ಸರಳವಾಗಿದ್ರು ಕೂಡ ನಿರ್ದೇಶಕರು ಅದನ್ನ ಎಂಟರ್ಟೈನಿಂಗ್ ಆಗಿ ಹಾಗೂ ಎಫೆಕ್ಟಿವ್ ಆಗಿ ಹೇಳಿದ್ದಾರೆ. ಕೆಲ ಜಾತಿಯ ಜನರಿಗೆ ಕ್ಷೌರಿಕ ಕ್ಷೌರ ಮಾಡೋದನ್ನ ನಿರಾಕರಿಸಿದ್ನಂತೆ, ಆ ಗ್ರಾಮದ ಹೇರ್ ಕಟಿಂಗ್ ಶಾಪ್ಗೆ ಅವ್ರಿಗೆ ಎಂಟ್ರಿ ಇಲ್ವಂತೆ, ಈ ತರದ ಸುದ್ದಿಗಳನ್ನ ನಾವು ಅವಾಗವಾಗ ಕೇಳ್ತಿರ್ತೀವಿ. ಇದು ರೆಗ್ಯುಲರ್ ನ್ಯೂಸ್ ಪೇಪರ್ ಓದೋರ್ಗೆ ಹಾಗೂ ಟಿವಿಲಿ ನ್ಯೂಸ್ ನೋಡೋರ್ಗೆ ಗೊತ್ತಿರುತ್ತೆ. ಈ ತರದ ನೈಜ ಘಟನೆಗಳನ್ನ ಆಧರಿಸಿ ಈ ಸಿನಿಮಾನ ಮಾಡಿರ್ತಾರೆ. ಸಿನಿಮಾದಲ್ಲಿ ನನಗಿಷ್ಟ ಆಗಿದ್ದು ರಾಯಚೂರು ಭಾಷೆಯ ಬಳಕೆ. ತುಂಬಾ ಅಥೆಂಟಿಕ್ ಆಗಿ ಬಳಸ್ಕೊಂಡಿದ್ದಾರೆ ಆ ಭಾಷೆನ. ನಾನು ನನ್ನ ಜೀವನದಲ್ಲಿ ಸುಮಾರು 6 ವರ್ಷಗಳ ಕಾಲ ಹೈದರಾಬಾದ್ ಕರ್ನಾಟಕದಲ್ಲಿದ್ದೆ. ಅದರಲ್ಲೂ ರಾಯಚೂರಿನಲ್ಲಿ ಸುಮಾರು 3 ವರ್ಷಗಳ ಕಾಲ ಇದ್ದೆ. ಆ ಕಾರಣದಿಂದ ಅಲ್ಲಿಯ ಭಾಷೆ ಹಾಗೂ ಅಲ್ಲಿಯ ಜನರನ್ನ ನಾನು ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಇತ್ತೀಚೆಗೆ ಬಂದ ಪಪ್ಪಿ ಸಿನಿಮಾದಲ್ಲೂ ಕೂಡ ಬಳ್ಳಾರಿ ಭಾಗದ ಭಾಷೆಯನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ರು. ಕಲ್ಯಾಣ ಕರ್ನಾಟಕ ಭಾಗದಿಂದ ಇನ್ನೂ ಹೆಚ್ಚಿನ ಸಿನಿಮಾಗಳು ಬರಲಿ. ಈ ಸಿನಿಮಾ ನೋಡೋದ್ರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಅಲ್ಲಿನ ಜನರ ಜೀವನ ಶೈಲಿಯ ಪರಿಚಯ ಆಗುತ್ತೆ. ಸೋಷಿಯಲ್ ಮೀಡಿಯಾ ಹೇಗೆ ಧರ್ಮಗಳ ನಡುವೆ ಜಗಳಗಳನ್ನ ತಂದಿಡುತ್ತೆ ಹಾಗೂ ಜಾತಿಗಳ ನಡುವಿನ ಅಸಮಾನತೆಯನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಡೇರ್ ಡೆವಿಲ್ ಮುಸ್ತಾಫಾ ಸಿನಿಮಾಗೆ ಕೆಲಸ ಮಾಡಿದಂತ ಬಹುತೇಕ ತಂತ್ರಜ್ಞರು ಇಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಡೈರೆಕ್ಟರ್ ಭೀಮ್ರಾವ್ ಅವರು ಮೊದಲ ಪ್ರಯತ್ನದಲ್ಲೇ ಗೆದ್ದಿದ್ದಾರೆ. ಸಿನಿಮಾ ನೋಡೋ ಪ್ರೇಕ್ಷಕನಿಗೆ ಎಲ್ಲೂ ಕೂಡ ಉಪದೇಶ ಮಾಡದೆ ಒಂದು ಮನಮುಟ್ಟುವಂತ ಕ್ಲೈಮ್ಯಾಕ್ಸ್ ಅನ್ನ ತೆಗೆದಿದ್ದಾರೆ. ಕನ್ನಡದಲ್ಲಿ ಸಾಕಷ್ಟು ಟ್ಯಾಲೆಂಟ್ ಇರುವಂತ ಡೆಬ್ಯೂಟೆಂಟ್ ಡೈರೆಕ್ಟರ್ಸ್ ಬರ್ತಿರ್ತಾರೆ, ಆದ್ರೆ ಅವರ ಮುಂದಿನ ಸಿನಿಮಾಗಳು ಅನೌನ್ಸ್ ಆಗೋದೇ ಇಲ್ಲ. ಆ ಸಾಲಿಗೆ ಇವರು ಸೇರದೇ ಇರಲಿ. ಸಿನಿಮಾದಲ್ಲಿ ಹ್ಯಾಪಿ ಎಂಡಿಂಗ್ ಕೊಟ್ಟಿಲ್ಲ. ಕಾರಣ ಆ ಇಶ್ಯೂ ಇಲ್ಲಿಗೆ ಸ್ಟಾಪ್ ಆಗಲ್ಲ ಅನ್ನೋ ವಿಷಯ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಮುಂದೊಂದು ದಿನ ನಮ್ಮ ನಾಡಿನಲ್ಲಿ ಜಾತಿಯೇ ಇಲ್ಲದ ಜಾತಿ ವ್ಯವಸ್ಥೆ ಬರಲಿ, ಜಾತಿ ಕಾಲಂನಲ್ಲಿ ಕನ್ನಡಿಗ ಅನ್ನುವಂತ ಏಕೈಕ ಆಪ್ಷನ್ ಬರಲಿ. ಇದು ನನ್ನಂತ ಕನ್ನಡ ಭಾಷಾಭಿಮಾನಿಗಳ ಬಹುದಿನಗಳ ಕನಸಾಗಿದೆ. ನೋಡೋಣ ಆ ಕನಸು ಯಾವತ್ತು ನನಸಾಗುತ್ತೋ ಅಂತ. ಇಲ್ಲಿನ ಆಕ್ಟರ್ಸ್ ಪರ್ಫಾರ್ಮೆನ್ಸ್ ಸಿನಿಮಾದ ಹೈಲೈಟ್ ಅಂತ ಹೇಳ್ಬೋದು. ನಿರ್ದೇಶಕರು ಇವರೆಲ್ಲರಿಂದ ಒಳ್ಳೆ ನಟನೆಯನ್ನ ಹೊರತೆಗೆದಿದ್ದಾರೆ. ಸ್ಪೆಷಲಿ ವಿನ್ಯಾನ ಪಾತ್ರದಲ್ಲಿ ನಟಿಸಿದಂತ ಮೌನೇಶ್ ನಮ್ಗೆ ಇಷ್ಟ ಆಗ್ತಾನೆ. ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟೆಲ್ಲಾ ಭಾವನೆಗಳನ್ನ ತನ್ನ ಮುಖದಲ್ಲಿ ತೋರಿಸಿದಾನೆ. ಇನ್ನುಳಿದ ಪಾತ್ರಗಳಾದಂತ ಚನ್ನ, ರಫೀಕ್, ರೇಖಾ, ವಿನ್ಯನ ತಂದೆ ತಾಯಿ ಹಾಗೂ ಊರಗೌಡರ ಪಾತ್ರದಲ್ಲಿ ನಟಿಸಿದಂತ ನಟ ಕೂಡ ನಮ್ಮ ತಲೆಯಲ್ಲಿ ಉಳಿತಾರೆ. ಮ್ಯೂಸಿಕ್ ಹಾಗೂ ಸಿನಿಮಾಟೋಗ್ರಫಿ ಸಿನಿಮಾಗೆ ಆಪ್ಟ್ ಆಗಿದೆ. ಮೂವಿಲಿ ಯಾವುದೇ ರೀತಿಯ ಅಡಲ್ಟ್ ಕಂಟೆಂಟ್ ಇರೋದಿಲ್ಲ. ಆರಾಮಾಗಿ ಫ್ಯಾಮಿಲಿ ಜೊತೆ ನೋಡಬಹುದು. ನೀವೇನಾದ್ರೂ ನೈಜ ಘಟನೆಗಳನ್ನ ಆಧರಿಸಿದಂತ ಜಾತಿ ವ್ಯವಸ್ಥೆಯ ಕುರಿತಾದ ಸಿನಿಮಾಗಳನ್ನ ಇಷ್ಟಪಡೋರಾದ್ರೆ ಸನ್ ನೆಕ್ಸ್ಟ್ ಅಲ್ಲಿ ಸ್ಟ್ರೀಮಿಂಗ್ ಆಗ್ತಿರುವಂತ ಈ ಸಿನಿಮಾನ ಖಂಡಿತ ನೋಡಿ. ಇದಾಗಿರುತ್ತೆ ಹೆಬ್ಬುಲಿ ಕಟ್ ಸಿನಿಮಾದ ಬಗೆಗಿನ ನನ್ನ ಒಂದು ಒಪಿನಿಯನ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.